ಡಯಾಬಿಟೀಸ್ ಕಂಟ್ರೋಲಿಗೆ ಒಂದು ಸುಲಭವಾಗಿರುವಂಥ ಯೋಗ ಸೀಕ್ವೆನ್ಸನ್ನು ನಾವಿವತ್ತು ಅಭ್ಯಾಸ ಮಾಡೋಣ. ನೀವು ಇದನ್ನು ನನ್ನ ಜೊತೆ ಅಭ್ಯಾಸ ಮಾಡ್ಬೋದು. ಹಾಗಾದ್ರೆ ಬನ್ನಿ ಈ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ವಾರ್ಮ್ ಅಪ್ ರೂಪದಲ್ಲಿ ಸೂರ್ಯ ನಮಸ್ಕಾರವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಅಂದರೆ ಒಂದು ಕರೆಕ್ಟ್ 4 ರೌಂಡ್ ಸೂರ್ಯ ನಮಸ್ಕಾರನ ಮೊದಲಿಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಈ ಥರ ಮ್ಯಾಟ್ ಎಡ್ಜಿಗೆ ಬಂದು ಎರಡು ಕೈಗಳನ್ನು ನಮಸ್ಕಾರ ಮುದ್ರದಲ್ಲಿ ಇಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಎರಡು ಕೈಗಳನ್ನು ಮೇಲಕ್ಕೆ ತಗೊಂಡು ಹೋಗಿ ಎಕ್ಸೇಲ್ ಮಾಡ್ತಾ ಪಾದಹಸ್ತ.
ಉಸಿರನ್ನು ಒಳಗೆ ತಗೊಳ್ತಾ ಅಶ್ವಸಂಚಲನ, ಉಸಿರನ್ನು ಬಿಡ್ತಾ ದಂಡಾಸನ
ಮತ್ತೆ ಅಷ್ಟಾಂಗ ನಮಸ್ಕಾರ. ಉಸಿರನ್ನು ಒಳಗೆ ತಗೊಳ್ತಾ ಭುಜಂಗಾಸನ,
ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನ. ಉಸಿರನ್ನು ಒಳಗೆ ತಗೊಳ್ತಾ ಒಂದು ಕಾಲನ್ನು ಮುಂದಕ್ಕೆ ತಗೊಂಡು ಬನ್ನಿ. ಉಸಿರನ್ನು ಹೊರಗೆ ಬಿಡ್ತಾ ಮತ್ತೊಂದು ಕಾಲನ್ನು ಮುಂದಕ್ಕೆ ತಗೊಂಡು ಬನ್ನಿ. ಉಸಿರನ್ನ ಒಳಗೆ ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ತಗೊಂಡು ಹೋಗಿ
ಬ್ಯಾಕ್ ಬೆಂಡ್. ಇನ್ನು 3 ರೌಂಡ್ಸಿಗೆ ನಾನು ಕೌಂಟ್ಸನ್ನು ಕೊಡ್ತಾ ಹೋಗ್ತೇನೆ. 1,
2, 3, 4, 5,
6,
7, 8, 9, 10.
ಈಗ ಮೂರನೇ ರೌಂಡ್. 1,
2, 3, 4, 5, 6, 7, 8,
9,
10.
ನಮಸ್ಕಾರ ಮುದ್ರಾ. ಕೊನೆಯದಾಗಿ ಲಾಸ್ಟ್ ರೌಂಡನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ. 1,
2, 3, 4, 5,
6,
7, 8, 9, 10.
ನಮಸ್ಕಾರ ಮುದ್ರಾ.
ನಿಮಗೆ ಸಮಯ ಇದ್ದರೆ 4ರಿಂದ 10 ಸೂರ್ಯ ನಮಸ್ಕಾರ ಕೂಡ ನೀವು ಅಭ್ಯಾಸ ಮಾಡ್ಬೋದು. ನಿಮ್ಮ ಬಾಡಿಗೆ ತಕ್ಕಂತೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ವಜ್ರಾಸನದಲ್ಲಿ ನಾವು ಮುಂದಿನ ಆಸನಗಳಿಗೆ ಹೋಗೋಣ. ಬೆನ್ನನ್ನು ನೇರವಾಗಿಟ್ಕೊಂಡು ಕಣ್ಣನ್ನು ಮುಚ್ಚಿ ಒಂದು ದೀರ್ಘ ಉಸಿರನ್ನು ಒಳಗೆ ತಗೊಳ್ತಾ ದೀರ್ಘ ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಇಡೀ ದೇಹವನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇನ್ಹೇಲ್, ಎಕ್ಸ್ಹೇಲ್. ಚೆನ್ನಾಗಿ ಉಸಿರಾಡ್ತಾ ಇರಿ, ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಒಂದು 4ರಿಂದ 10 ಸೆಕೆಂಡ್ವರೆಗೆ ನೀವು ಇಲ್ಲಿ ಹೋಲ್ಡ್ ಮಾಡೋದ್ರಿಂದ ಕಣ್ಣನ್ನು ಮುಚ್ಕೊಂಡು ದೀರ್ಘವಾದ ಉಸಿರಾಟದ ಮೇಲೆ ನೀವು ಗಮನ ಕೊಡಿ. ಓಕೆ, ಇಲ್ಲಿಂದ ಕಣ್ಣನ್ನು ಓಪನ್ ಮಾಡಿಕೊಂಡು ನಮ್ಮ ಮುಂದಿನ ಆಸನದ ಕಡೆಗೆ ನಾವು ಹೋಗೋಣ. ನಿಮ್ಮ ಎರಡು ಕಾಲುಗಳನ್ನು ಈ ಥರ ಅಗಲವಾಗಿಟ್ಕೊಳ್ಳಿ. ನಿಮ್ಮ ಬಲಗಾಲಿನ ಪಾದವನ್ನು ಈ ಥರ ಹೊರಮುಖವಾಗಿ ಇಟ್ಕೊಳ್ಬೇಕು. ಆದರೆ ಭುಜವನ್ನು ಈ ಥರ ಸೆಂಟ್ರಲ್ ಇಟ್ಕೊಳ್ಳಿ. ಎರಡು ಕೈಗಳು ಭುಜದ ನೇರದಲ್ಲಿರಲಿ. ಉಸಿರನ್ನು ಒಳಗೆ ತಗೊಳ್ತಾ ಬೆನ್ನು ನೇರವಾಗಿರುತ್ತೆ, ನೀವು ರೆಡಿ ಆಗ್ತೀರಾ. ಉಸಿರನ್ನು ಹೊರಗೆ ಬಿಡ್ತಾ ನೀವು ಸೈಡಿಗೆ ಸ್ವಲ್ಪ ಬಾಗಬೇಕು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸೈಡಿಗೆ ಬಾಗಿ ಎರಡು ಕೈಗಳನ್ನು ಒಂದೇ ಲೈನಲ್ಲಿ ಬರೋದ್ರಿಂದ ನೀವು ಈ ಆಸನದಲ್ಲಿ ಹೋಲ್ಡ್ ಮಾಡಿ. ಉಸಿರನ್ನು ಒಳಗೆ ತಗೊಳ್ಳುವಾಗ ಮಧ್ಯಕ್ಕೆ, ಉಸಿರನ್ನು ಹೊರಗೆ ಬಿಡುವಾಗ ಕೆಳಗೆ. ಇದನ್ನು ನಾವು ಒಂದು 5 ಸಲ ಪ್ರಾಕ್ಟೀಸ್ ಮಾಡೋಣ. Inhale, exhale. 1, 2, 3, ಕೊನೆಯದಾಗಿ 4. ಇಲ್ಲಿ 5 ಕೌಂಟ್ಸ್ ಹೋಲ್ಡ್ ಮಾಡಿ. 5. ಚೆನ್ನಾಗಿ ಉಸಿರಾಡ್ತಾ ಇರಿ. ಸ್ಟ್ರೆಚ್ ಹೇಗಾಗ್ತಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇರಿ. 4, 3, 2, ಕೊನೆಯದಾಗಿ 1. ಉಸಿರನ್ನು ಒಳಗೆ ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಕೈಯನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ನಿಮ್ಮ ಕಾಲಿನ ಪಾದವನ್ನು ಮತ್ತೆ ಮುಂದಕ್ಕೆ ತಗೊಂಡು ಬನ್ನಿ. ಇದೇ ಥರ ಅದರ್ ಸೈಡ್ ಕೂಡ ಪ್ರಾಕ್ಟೀಸ್ ಮಾಡೋಣ. ಲೆಫ್ಟ್ ಲೆಗ್ ಕಾಲನ್ನು ಹೊರಗಿಟ್ಕೊಳ್ಳಿ, ಭುಜಗಳು ಸೆಂಟ್ರಲ್ ಇರುತ್ತೆ, ನಿಮ್ಮ ಎರಡು ಕೈಗಳು ಭುಜದ ನೇರಕ್ಕಿರುತ್ತೆ. ಉಸಿರನ್ನು ಒಳಗೆ ತಗೊಳ್ತಾ ಬಾಡಿನ ಪ್ರಿಪೇರ್ ಮಾಡ್ಕೊಳ್ಳಿ. ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ನೀವು ಸೈಡಿಗೆ ಸ್ಟ್ರೆಚ್ ಮಾಡಿ. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. 2, 3, 4, ಕೊನೆಯದಾಗಿ 5.
ಎರಡು ಕೈಗಳು ಒಂದೇ ನೇರದಲ್ಲಿರಬೇಕು. ಇಲ್ಲಿ 5 ಕೌಂಟ್ಸ್ ಹೋಲ್ಡ್ ಮಾಡೋಣ. 5, 4, 3, 2, 1. ಇಷ್ಟಾದಮೇಲೆ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ, ಕೈಯನ್ನು ರಿಲೀಸ್ ಮಾಡ್ಕೊಳ್ಳಿ. ಇಲ್ಲಿಂದ ಎರಡು ಕೈಗಳನ್ನು ನೆಲದ ಮೇಲೆ ಥರ ಇಟ್ಕೊಂಡು ಕಾಲನ್ನು ಹಿಂದಕ್ಕೆ ತಗೊಂಡೋಗಿ ನಿಧಾನವಾಗಿ ನಿಮ್ಮ ಮಂಡಿಯನ್ನು ನೆಲದ ಮೇಲೆ ಇಟ್ಕೊಂಡು ನೀವು ಹೊಟ್ಟೆ ಮೇಲೆ ಮೊದಲದಾಗಿ ಈ ಥರ ಮಲ್ಕೊಳ್ಳಿ. ನಿಮ್ಮ ಎರಡು ಕೈಗಳು ಮುಂದಕ್ಕಿರುತ್ತೆ. ಉಸಿರನ್ನು ಇಲ್ಲಿ ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನೀವು ಕಾಲನ್ನು ಮತ್ತೆ ನಿಮ್ಮ ಎದೆಯನ್ನು ಈ ಥರ ಮೇಲಕ್ಕೆ ಲಿಫ್ಟ್ ಮಾಡಬೇಕು. ಕಾಲನ್ನು ಬೆಂಡ್ ಮಾಡಬೇಡಿ, ಎಷ್ಟಾಗುತ್ತೆ ಅಷ್ಟು ಫ್ಲೋರಿಂದ ಮೇಲೆ ಈ ಥರ ಲಿಫ್ಟ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಬೆನ್ನಲ್ಲಿ ಮತ್ತು ನಿಮ್ಮ ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಕಂಪ್ರೆಷನ್ ಹುಟ್ಟಾಗುತ್ತೆ. ಇದರಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್. ನೀವು ಕಾಲನ್ನ ಬೆಂಡ್ ಮಾಡಿದರೆ ನಿಮ್ಮ ಬೆನ್ನಿಗೆ ಅಥವಾ ನಿಮ್ಮ ಹೊಟ್ಟೆಗೆ ಯಾವುದೇ ರೀತಿ ಸ್ಟ್ರೆಸ್ ಅಥವಾ ಯಾವುದೇ ರೀತಿಯ ವರ್ಕೌಟ್ ಕರೆಕ್ಟಾಗಿ ಬೀಳಲ್ಲ. ಸೊ ಹಾಗಾಗಿ ಇದನ್ನು ನೆನಪಲ್ಲಿಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಗೆ. ಉಸಿರನ್ನು ಒಳಗೆ ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ. ಇದನ್ನು ನಾವು 5 ಸಲ ಅಭ್ಯಾಸ ಮಾಡೋಣ. 1, ಎಕ್ಸ್ಹೇಲ್, 2, ಎಕ್ಸ್ಹೇಲ್, ಉಸಿರನ್ನು ಒಳಗೆ ತಗೊಳ್ತಾ 3, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ. ಉಸಿರನ್ನು ಒಳಗೆ ತಗೊಳ್ತಾ 4, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ ಬನ್ನಿ. ಲಾಸ್ಟ್ ಒನ್ ನಾವು ಹೋಲ್ಡ್ ಮಾಡಬೇಕಾಗುತ್ತೆ. ಉಸಿರನ್ನು ಒಳಗೆ ತಗೊಳ್ತಾ ಮೇಲೆ ಇಲ್ಲಿ ಹೋಲ್ಡ್ ಮಾಡಿ 5 ಕೌಂಟ್ಸ್ವರೆಗೆ. 5, 4, 3, 2, 1, ನಿಧಾನವಾಗಿ ಕೆಳಗೆ. ಎರಡು ಕೈಗಳನ್ನು ಈ ಥರ ಕ್ರಾಸ್ ಮಾಡಿಕೊಂಡು ನಿಮ್ಮ ಹಣೆಯನ್ನು ಕೈ ಮೇಲೆ ಇಡಿ. ಇದನ್ನು ಮಕರಾಸನ ಅಂತ ಹೇಳ್ತಾರೆ. ಎರಡು ಕಾಲುಗಳನ್ನು ಹೊರಮುಖವಾಗಿಟ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬೆಟರ್ ಫೀಲ್ ಆದಮೇಲೆ ನೀವು ಕಾಲುಗಳನ್ನು ಜೊತೆಗೆ ತಗೊಂಡು ಬನ್ನಿ. ಎರಡು ಕಾಲುಗಳನ್ನು ಈ ಥರ ಬೆಂಡ್ ಮಾಡಿಕೊಂಡು ಆ್ಯಂಕಲನ್ನು ಎರಡು ಕೈಗಳಿಂದ ಈ ಥರ ಹೋಲ್ಡ್ ಮಾಡಬೇಕು. ಉಸಿರನ್ನು ಒಳಗೆ ತಗೊಳ್ತಾ ನೀವು ನಿಮ್ಮ ಎದೆಯನ್ನು ಹಾಗೂ ನಿಮ್ಮ ಕಾಲನ್ನು ಮೇಲಕ್ಕೆ ತಗೊಂಡು ಹೋಗಿ.
ಇಲ್ಲಿ ಉಸಿರನ್ನು ಹೋಲ್ಡ್ ಮಾಡಬೇಡಿ, ಉಸಿರನ್ನು ಚೆನ್ನಾಗಿ ಉಸಿರಾಡ್ತಾ ಇರಿ, ಆದರೆ ಪಾಶ್ಚರನ್ನು ಮಾತ್ರ ಹೋಲ್ಡ್ ಮಾಡಿ. 5, 4, 3,
2, 1. ನಿಧಾನವಾಗಿ ಕೈಯನ್ನು ಮತ್ತು ಕಾಲನ್ನು ರಿಲೀಸ್ ಮಾಡಿಕೊಂಡು ನಿಮ್ಮ ಕೈಗಳನ್ನು ಎದೆ ಪಕ್ಕಕ್ಕೆ ತಗೊಂಡು ಬನ್ನಿ. ನಿಮ್ಮ ಕಾಲಿನ ಪಾದಗಳು ಹೊರಮುಖವಾಗಿರುತ್ತೆ. ಉಸಿರನ್ನು ಒಳಗೆ ತಗೊಳ್ತಾ ಆದಷ್ಟು ನಿಮ್ಮ ಚೆಸ್ಟನ್ನು ಮೇಲಕ್ಕೆ ಲಿಫ್ಟ್ ಮಾಡಿ ಉಸಿರನ್ನು ಹೊರಗೆ ಬಿಡ್ತಾ ಪರ್ವತಾಸನಕ್ಕೆ ಬರಬೇಕು. ನೀವು ಪರ್ವತಾಸನದಲ್ಲಿ 5 ಕೌಂಟಷ್ಟು ಹೋಲ್ಡ್ ಮಾಡಬೇಕು. ಆದಷ್ಟು ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಮಂಡಿಯನ್ನು ನೇರವಾಗಿಟ್ಕೊಳ್ಳಿ, ಚೆನ್ನಾಗಿ ಉಸಿರಾಡ್ತಾ ಇರಿ. 5, 4, 3, 2, 1. ನಿಧಾನವಾಗಿ ಕಾಲನ್ನು ಕೆಳಗಿಟ್ಕೊಂಡು
ಮೊದಲಿಗೆ ವಜ್ರಾಸನಕ್ಕೆ ಬನ್ನಿ. ವಜ್ರಾಸನದಲ್ಲಿ ಬೆನ್ನನ್ನು ನೇರವಾಗಿಟ್ಕೊಂಡು ಕಣ್ಣನ್ನು ಮುಚ್ಚಿ 5 ಸೆಕೆಂಡ್ಸ್ವರೆಗೆ ಉಸಿರಿನ ಮೇಲೆ ಫೋಕಸ್ ಕೊಡಿ. 1, 2, 3, 4, 5. ನಿಧಾನವಾಗಿ ಕಣ್ಣನ್ನು ಓಪನ್ ಮಾಡಿ. ಯಾವುದೇ ಆಸನ ನೀವು ಪ್ರಾಕ್ಟೀಸ್ ಮಾಡಿದ ನಂತರ ನಿಮಗೆ ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇದೆ ಅಂತ ಹೇಳಿದರೆ ಆಸನದಿಂದ ಹೊರಗಡೆ ಬನ್ನಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಮತ್ತೆ ನೀವು ಬೇರೆ ಆಸನವನ್ನು ಪ್ರಾಕ್ಟೀಸ್ ಮಾಡ್ಬೋದು. ನೀವು ನಿಮ್ಮ ಶಕ್ತಿಗೆ ಮೀರಿ ಪ್ರಾಕ್ಟೀಸ್ ಮಾಡಿದರೆ, ನೀವು ಸ್ಟಾಪ್ ಮಾಡದೆ ರೆಸ್ಟ್ ಮಾಡದೆ ನೀವು ಅಭ್ಯಾಸ ಮಾಡಿದರೆ ತುಂಬ ಬೇಗನೆ ಎಕ್ಸಾಸ್ಟ್ ಆಗಿ ಹೋಗ್ತೀರಾ. ಈಗ ನೆಕ್ಸ್ಟ್ ಸುಖಾಸನದಲ್ಲಿ ಕೂತ್ಕೊಂಡು ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಸ್ವಲ್ಪ ಟ್ವಿಸ್ಟಿಂಗ್ ಅನ್ನೋದು ಡಯಾಬಿಟೀಸ್ಗೆ ತುಂಬಾ ಹೆಲ್ಪ್ಫುಲ್ ಮಾಡುವಂಥದ್ದು. ಸೊ ಒಂದು ಟ್ವಿಸ್ಟಿಂಗ್ ಆಸನವನ್ನು ಪ್ರಾಕ್ಟೀಸ್ ಮಾಡೋಣ. ನಿಮ್ಮ ಎಡಗೈಯನ್ನು ಬಲಗಾಲಿನ ಮಂಡಿ ಮೇಲೆ ಇಟ್ಕೊಂಡು ಬಲಗೈಯನ್ನು ನಿಮ್ಮ ಬೆನ್ನಿನ ಹಿಂದಕ್ಕೆ ಇಟ್ಕೊಂಡು ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಇಲ್ಲಿ ದೀರ್ಘವಾದ ಉಸಿರನ್ನು ಒಳಗೆ ತಗೊಳ್ಳಿ. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ಈ ಕೈಯಿಂದ ಮಂಡಿಯನ್ನು ಪುಷ್ ಮಾಡ್ತಾ ನೀವು ನಿಮ್ಮ ದೇಹದ ಒಂದು ಭಾಗವನ್ನು, ಬಲಗಡೆಯನ್ನು ಹೊರಗಡೆಗೆ ಪುಷ್ ಮಾಡಬೇಕು. ಇಲ್ಲಿ ಕಣ್ಣನ್ನು ಮುಚ್ಕೊಂಡು ನೀವು ಹೇಗೆ ಉಸಿರಾಡ್ತಾ ಇದ್ದೀರಾ ಅನ್ನೋದನ್ನು 5 ಕೌಂಟ್ಸ್ವರೆಗೆ ಹೋಲ್ಡ್ ಮಾಡಿ. 5, 4, 3, 2, 1. ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಇದೇ ಥರ ನಾವು ಇನ್ನೊಂದು ಕಡೆ ಪ್ರಾಕ್ಟೀಸ್ ಮಾಡೋಣ. Inhale, exhale. 5, 4, 3, 2, 1. ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಉಸಿರನ್ನು ತಗೊಳ್ತಾ ಬೆನ್ನು ನೇರ, ಉಸಿರನ್ನು ಬಿಡ್ತಾ ಎರಡು ಕೈಗಳನ್ನು ಮುಂದಕ್ಕೆ ಥರ ಸ್ಟ್ರೆಚ್ ಮಾಡಿಕೊಂಡು ನಿಮ್ಮ ಹಣೆಯನ್ನು ನೆಲದ ಹತ್ರ ತಗೊಂಡೋಗಿ.
ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಈಗ ನಾವು ಇವತ್ತು ಪ್ರಾಕ್ಟೀಸ್ ಮಾಡಿರುವಂಥದ್ದು ತುಂಬಾ ಕ್ವಿಕ್ ಹಾಗೂ ತುಂಬ ಸಣ್ಣ ಪ್ರಾಕ್ಟೀಸ್. ನಿಮಗೆ ತುಂಬ ಟೈಮ್ ಇಲ್ಲ, ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ನೀವು ಇದನ್ನು ಆ್ಯಡ್ ಮಾಡ್ಕೊಳ್ಬೋದು. ಸೂರ್ಯ ನಮಸ್ಕಾರ ನಾನು ಬರೀ 4 ರೌಂಡ್ ಮಾಡಿದ್ದೇನೆ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ನೀವು ಮಾಡ್ತಾ ಹೋಗಿ. ದಿನಕ್ಕೆ 10 ಸೂರ್ಯ ನಮಸ್ಕಾರ ಮಾಡ್ಬೋದು, 15 ಮಾಡ್ಬೋದು, 20 ಮಾಡ್ಬೋದು, 30 ಮಾಡ್ಬೋದು. ನಿಮ್ಗೆ ಹೇಗಾಗುತ್ತೆ ಹಾಗೆ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಾಮೆಂಟ್ಸ್ ಮೂಲಕ ನನ್ನ ಹತ್ರ ಖಂಡಿತ ಶೇರ್ ಮಾಡಿ. Thank you so much.